ಹಲೋ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನೀವು ನೋಡ್ತಾ ಇದ್ದೀರಾ ನಮ್ಮ Mahiti Kendra ಯೂಟ್ಯೂಬ್ ಚಾನೆಲ್. ದೇಶದ ಅತ್ಯಂತ ಜನಪ್ರಿಯ ಪೀಪಲ್ಸ್ ಕಾರು ಅಂತ ಹೇಳಿ ಕರೆಸಿಕೊಂಡಿದ್ದ ಟಾಟಾ ನ್ಯಾನೋ ಈಗ ಹೊಸ ಅವತಾರದಲ್ಲಿ ಆ, ಲಗ್ಗೆ ಇಡಲು ಸಿದ್ಧತೆ ಮಾಡಿಕೊಂಡಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಸ್ಥಗಿತಗೊಂಡಿದ್ದ ಈ ಕಾರು ಈಗ ಎಲೆಕ್ಟ್ರಿಕ್ ವಾಹನವಾಗಿ ಟಾಟಾ ನ್ಯಾನೋ ಅಂತ ಹೇಳಿ ಇವಿ ಹೆಸರಿನಲ್ಲಿ ಮತ್ತೆ ಮಾರುಕಟ್ಟೆಗೆ ಬರಲಿದೆ. ಬಹಳ ಹಿಂದೆ ಸದ್ದು ಮಾಡಿದ್ದ ಟಾಟಾ ನ್ಯಾನೋ ಕಾರು ಇದೀಗ ಮತ್ತೆ ಎಲೆಕ್ಟ್ರಿಕ್ ಮಾದರಿಯಲ್ಲಿ ಬರುವುದು ಖಚಿತ ಅಂತ ಹೇಳಲಾಗ್ತಾ ಇದೆ. ಹಾಗಿದ್ರೆ ಈ ಕಾರಿನ ಬೆಲೆ ಎಷ್ಟು, ಇದರ ವಿಶೇಷತೆ ಏನು ಅಂತ ತಿಳಿಯಲು ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಅದೇ ರೀತಿ ನಿಮಗೂ ಕೂಡ ಈ ಕಾರು ಇಷ್ಟ ಆಗಲಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿ ಈ ಮಾಹಿತಿ ಇಷ್ಟ ಆದಲ್ಲಿ ನಮ್ಮ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಸಹಕರಿಸಿ. ಭಾರತದಲ್ಲಿ ಎಲೆಕ್ಟ್ರಿಕ್ ವಾಹನಗಳ ಬೇಡಿಕೆ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ Tata Motors ಸಂಸ್ಥೆ ತನ್ನ ನ್ಯಾನೋ ಕಾರನ್ನ ವಿದ್ಯುತ್ ಚಾಲಿತ ವಾಹನವಾಗಿ ಪರಿವರ್ತನೆ ಮಾಡ್ತಾ ಇದೆ. ಇದು ಕೈಗೆಟುಕುವ ಬೆಲೆಯಲ್ಲಿ ಎಲೆಕ್ಟ್ರಿಕ್ ಕಾರುಗಳನ್ನು ಜನಸಾಮಾನ್ಯರಿಗೆ ತಲುಪಿಸ್ತಾ ಇದೆ. ಇನ್ನು Tata Nano EV ಎರಡು ಸಾವಿರದ ಇಪ್ಪತ್ತೈದರ ಅಧಿಕೃತ ಬಿಡುಗಡೆ ದಿನಾಂಕವನ್ನು ಘೋಷಣೆ ಮಾಡಿಲ್ಲ. ಆದರೆ ವರದಿಗಳ ಪ್ರಕಾರ ಇದು ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯ ಅಥವಾ ಎರಡು ಸಾವಿರದ ಇಪ್ಪತ್ತಾರರ ಆರಂಭದಲ್ಲಿ ಮಾರುಕಟ್ಟೆಗೆ ಬರಬಹುದು. ಇದರ ಬೆಲೆ ಕೂಡ ನಾಲ್ಕು ಲಕ್ಷದಿಂದ ಆರು ಲಕ್ಷದ ನಡುವೆ ಇರಬಹುದು ಅಂತ ಹೇಳಲಾಗ್ತಾ ಇದೆ. ಈ ಬೆಲೆಯೊಂದಿಗೆ ಇದು ಭಾರತದ ಅತಿ ಕಡಿಮೆ ಬೆಲೆಯ ಎಲೆಕ್ಟ್ರಿಕ್ ಕಾರು ಅಂತ ಹೇಳಿ ಆ, ಎನಿಸಿಕೊಳ್ಳಲಿದೆ. ಹಾಗಿದ್ರೆ ಹೇಗಿದೆ ಇದರ ವಿನ್ಯಾಸ? ಈ ಕಾರು ತನ್ನ ಹಳೆಯ ಚೌಕಾಕಾರದ ವಿನ್ಯಾಸವನ್ನ ಉಳಿಸಿಕೊಂಡಿದೆ. ಎಲ್ ಇ ಡಿ ಹೆಡ್ಲೈಟ್ಗಳು, ಏರೋಡೈನಮಿಕ್ ವೈಶಿಷ್ಟ್ಯ ಮತ್ತೆ ಆಲೈ ವೀಲ್ಗಳಂತಹ ಹೊಸ ಮತ್ತೆ ಆಧುನಿಕ ಸ್ಪರ್ಶಗಳನ್ನ ಒಳಗೊಂಡಿದೆ. ಅದೇ ರೀತಿ ಒಳಭಾಗವು ಸರಳ ಮತ್ತೆ ಆಧುನಿಕವಾಗಿರಲಿದ್ದು, ಬ್ಯಾಟರಿ ಶ್ರೇಣಿಯಂತಹ ಇವಿ ನಿರ್ದಿಷ್ಟ ಮಾಹಿತಿಗಳನ್ನು ಪ್ರದರ್ಶಿಸುವ ಡಿಜಿಟಲ್ ಇನ್ಸ್ಟ್ರುಮೆಂಟ್ ಕ್ಲಸ್ಟರ್ ಇರಲಿದೆ. ಅದೇ ರೀತಿ ಸುರಕ್ಷತೆಯ ದೃಷ್ಟಿಯಿಂದ ಇದು dual air bag, A B S with E B D ಮತ್ತು ಹಿಂಭಾಗದ ಪಾರ್ಕಿಂಗ್ ಸೆನ್ಸರ್ಗಳಂತಹ ಅಗತ್ಯ ವೈಶಿಷ್ಟ್ಯಗಳನ್ನು ಒಳಗೊಂಡಿರಲಿದೆ. ಇನ್ನು Tata Nano EV ಹದಿನೇಳರಿಂದ ಇಪ್ಪತ್ತು ಕಿಲೋ ವ್ಯಾಟ್ ಅವರ್ನ ಲಿಥಿಯಂ ಅಯನ್ ಬ್ಯಾಟರಿ ಹೊಂದಿರಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಒಂದೇ ಚಾರ್ಜ್ನಲ್ಲಿ ನೂರ ಐವತ್ತರಿಂದ ಇನ್ನೂರ ಐವತ್ತು ಕಿಲೋಮೀಟರ್ ವ್ಯಾಪ್ತಿ ನೀಡುವ ಸಾಮರ್ಥ್ಯ ಇದರ ಇದರಲ್ಲಿ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅದೇ ರೀತಿ Tata Nano EV ಎರಡು ಸಾವಿರದ ಇಪ್ಪತ್ತೈದು ತನ್ನ ಕಡಿಮೆ ಬೆಲೆಯೊಂದಿಗೆ ಎಂ ಜಿ ಕಮೆಂಟ್ ಇವಿ ಮತ್ತೆ ಟಾಟಾ ಟಿಯಾಗೋ ಇವಿ ನಂತಹ ಕಾರುಗಳಿಗೆ ಪ್ರಬಲ ಪೈಪೋಟಿ ನೀಡುವ ಸಾಧ್ಯತೆ ಕೂಡ ಇದೆ. ಇದರ ಮುಖ್ಯ ಆಕರ್ಷಣೆ ಅಗ್ಗದ ಬೆಲೆಯಿಂದಾಗಿ ಇದು ಹೆಚ್ಚು ಜನರನ್ನ ಆಕರ್ಷಣೆ ಮಾಡುವ ಸಾಧ್ಯತೆ ಇದೆ. ಸ್ನೇಹಿತರೆ, ನಾವು ಮಾಡಿರುವಂತಹ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ ನಮ್ಮ ಚಾನೆಲ್ ಅನ್ನೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆದಲ್ಲಿ ನಮ್ಮ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಸಹಕರಿಸಿ. ಇನ್ನು ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಿ, ಇದಕ್ಕೆ ನಾವು ರಿಪ್ಲೈ ಕೂಡ ಕೊಡ್ತೇವೆ.